ಹಲೋ, ಹಾಯ್ ಸ್ನೇಹಿತರೆ, ನಾನು ಹೊಸದುರ್ಗದ ಗಾಂಧಿ ಸರ್ಕಲ್ ಅಲ್ಲಿ ವಿನಾಯಕ ಡ್ರೈವಿಂಗ್ ಸ್ಕೂಲ್ ಮುಂಭಾಗ ಅಥವಾ ಪ್ರಧಾನಮಂತ್ರಿ ಭಾರತೀಯ ಜನ ಔಷಧಿ ಕೇಂದ್ರದ ಮುಂದೆ, ಅದರ ಆಪೋಸಿಟ್ ಹೊಸದಾಗಿ ಒಂದು ಜ್ಯೂಸ್ ಅಂಗಡಿಯನ್ನ ತೆರೆದಿದ್ದೀನಿ. ಈ ಪೂಜಾ ಜ್ಯೂಸ್ ಸೆಂಟರ್ ಅಲ್ಲಿ ಮಳೆಗಾಲ ಇರ್ಬೋದು, ಬಿಸಿಲುಗಾಲ ಇರ್ಬೋದು, ಯಾವ ಕಾಲದಲ್ಲಾದ್ರೂ ಕೂತು ಜ್ಯೂಸ್ ಅನ್ನ ಕುಡಿಯೋ ವ್ಯವಸ್ಥೆಯನ್ನ ಮಾಡೀನಿ. ತುಂಬಾ ಚೆನ್ನಾಗಿದೆ ಇಲ್ಲಿ. ಒಮ್ಮೆ ಎಲ್ಲ ವಿಸಿಟ್ ಮಾಡಿ ನಮ್ಮ ಜ್ಯೂಸ್ ಸೆಂಟರ್ಗೆ, ನೋಡಿ ಹೇಗಿದೆ ಟೇಸ್ಟ್ ಎಂದು. ನೀವು ಅದನ್ನ ಟೇಸ್ಟ್ ಮಾಡಿ ಬೇರೆಯವರಿಗೂ ಸಮೇತ ನೀವು ಹೇಳ್ಬೇಕು, ಇಂಥ ಒಂದು ಜ್ಯೂಸ್ ಸೆಂಟರ್ ಇದೆ, ಎಲ್ಲರೂ ಹೋಗಿ ವಿಸಿಟ್ ಮಾಡಿ ಅಂತ ಹೇಳ್ಬೇಕು ಸ್ನೇಹಿತರೆ. ಸೊ.